ಇವತ್ತು ನಾನು ಸಿದರಾ ಕ್ಷೇತ್ರಕ್ಕೆ ಬಂದದ್ದು ನಮ್ಮ ದುಡ್ದಂಥ ಕಾರ್ಯಕರ್ತರಿಗೆ ಪ್ರೀತಿ ವಿಶ್ವಾಸದಿಂದ ಮತ ನೀಡಿದಂಥ ಮತದಾರರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ಲಿಕ್ಕೆ ಬಂದಿದ್ದೆ ಆ ಕೆಲಸ ಇವತ್ತು ಮಾಡಿದೆ ಯಾವ ತರ ನಾನು ಎರಡೂ ಪಕ್ಷದ ನಾಯಕರ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡಿ ನಮಗೆ ಏನೇನ್ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ ನಂಬದು ಒಟ್ಟಾರೆ ನೀರಾವರಿ ಕ್ಷೇತ್ರದಲ್ಲಿ ಹೆಚ್ಚಿನ ಅವಕಾಶ ಸಿಗಬೇಕು ಅಂತ ಆಸೆ ನಮ್ದು ನೀರಾವರಿಯಿಂದನ ನಮ್ಮ ಹಳ್ಳಿಗಳ ಅಭಿವೃದ್ಧಿ ರೈತರ ಅಭಿವೃದ್ಧಿ ಸಾಧ್ಯ ಯಾಕಂದ್ರೆ ಸ್ವತಃ ನಾನು ಮಾಡಿ ಕಣ್ಣಾರೆ ಕಣ್ಣಂಥವನು ಆನಂದಿಸದಂತ ಅದು ಆಗ್ಬೇಕು ಅಂತ ಮೊದಲನೇ ಆಸೆ ಎರಡನೇದು ಬಡವ್ರ ಮಕ್ಕಳಿಗೆ ಶಿಕ್ಷಣದ್ದು ವ್ಯವಸ್ಥೆ ಆಗ್ಬೇಕು ಕೂಲಿನಾಲಿ ಮಾಡ್ಲಿಕ್ಕೆ ಹೋಗ್ತಕ್ಕಂಥವ್ರ ಮಕ್ಕಳನ್ನ ಬಿಡಿಸಿ ತಂದೆ ತಾಯಿಗಳ ಜೊತೆಯಲ್ಲಿ ಕರ್ಕೊಂಡು ಹೋದ್ರಂದ್ರೆ ಅವ್ರ ಶಿಕ್ಷಣ ಆಗುದಲ್ಲ ಅದಕ್ಕಾಗಿ ಸರ್ಕಾರಿ ಶಾಲೆ ಕಾಲೇಜುಗಳು ಜಾಸ್ತಿ ಆಗ್ಬೇಕು ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಸ್ಥಾನ ಹೇಳಿದ್ನಲ್ಲಾ ಬೇಜಾರ ಏನಿಲ್ಲ ನನ್ನ ನಾನು ಯಾವತ್ತು ಬೇಜಾರು ಮಾಡ್ಕೊಳ್ಬೋದು ನನ್ನ ಜೀವನದಲ್ಲಿ ನಿಮಗೆ ಗೊತ್ತಿರ್ಲಿ ಏಳು ಎಂ ಎಲ್ ಎಲೆಕ್ಷನ್ ಮಾಡೀನಿ ಒಂದು ದಿನಾನು ನನಗೆ ಟಿಕೆಟ್ ಬೇಕಂತ ಹೋಗಿಲ್ಲ ಅರ್ಜಿ ಕೊಟ್ಟಿಲ್ಲ ನಾನು ಪಾರ್ಟಿಯವರೇ ನನಗೆ ಟಿಕೆಟ್ ಕೊಟ್ಟಾರ ಸಹಾಯನೂ ಮಾಡಿದಾರ ಗೆಲ್ಸುವಂತ ಕೆಲಸ ನಮ್ಮ ಪಕ್ಷದ ಕಾರ್ಯಕರ್ತರು ಮತದಾರರು ಮಾಡಿದ ನನಗೆ ಯಾರದು ಭರವಸೆಗರವಸೆ ಕೇಳಿಲ್ಲ ನಾನು ಯಾರಿಗೂ ಮಂತ್ರಿ ಕೊಡತ್ ಹೋಗೇ ಇಲ್ಲಲ್ಲ ಹೋದರೆ ಭರವಸೆ ಅನ್ನೋ ಪ್ರಶ್ನೆ ಬರ್ತದೆ ನಾನು ಕೊಡತ್ ಕೇಳಿಲ್ಲ ಅವ್ರಿಗೆ ಬಿಟ್ಟದ್ದು ಮತ್ತು ಇನ್ನೊಂದು ನಾವು ಸೂಕ್ಷ್ಮತೆನ ಅರ್ಥ ಮಾಡ್ಕೊಳ್ಬೇಕು ಈ ಬಾರಿ ಸ್ವತಂತ್ರವಾಗಿ ನಮ್ಮ ಪಕ್ಷ ಹೆಚ್ಚು ಸ್ಥಾನಗಳನ್ನ ಗೆದ್ದು ಸರ್ಕಾರ ಮಾಡಲಿಲ್ಲ ಮಿತ್ರ ಪಕ್ಷಗಳ ಜೊತೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಮಾಡಬೇಕಾಗ್ತದೆ ಎಲ್ಲರೂ ಸಲಹೆ ತಗೊಂಡು ಏನೇನು ಮಾಡ್ಲಿಕ್ಕೆ ಸಾಧ್ಯದ ಅದನ್ನ ಅವ್ರು ಅಂತ ನಾವು ತಿಳ್ಕೊಂಡಿದ್ವಿ ಭಾಗದಲ್ಲಿ ಕೈಗಾರಿಕೆಯಲ್ಲಿ ಎಷ್ಟೊಂದು ಜನಕ್ಕೆ ಶಿರಾತಾಲ ಕೆಲಸ ಕೊಡ್ತಾ ಇಲ್ಲ ಅಂತ ಒಂದು ಯುವಕರು ಕೂಡ ಆರೋಪ ಮಾಡ್ತಾ ಇದ್ದಾರೆ ನೋಡ್ರಿ ನಾನ್ ತಿಳ್ಕೊಳ್ತೇನೆ ಯಾಕಂದ್ರೆ ಇನ್ನು ಈಗ ಆಗಿದ್ದೀನಿ ಸ್ವಲ್ಪ ಸ್ವಲ್ಪ ಎಲ್ಲ ನೋಡಿದ್ಮೇಲೆ ನಾನ್ ಹೇಳ್ಬೋದು ಆದ್ರ ಒಂದ್ ಮಾತನ್ನ ಹೇಳ್ತೇನೆ ಲೋಕಲ್ ದವ್ರಿಗೆ ಕೆಲ್ಸ ಕೊಡ್ಬೇಕು ನಾವು ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡೋ ಉದ್ದೇಶ ಸ್ಥಳೀಯರಿಗೆ ಅನುಕೂಲ ಆಗ್ಬೇಕತ್ತೆ ಮಾಡ್ರಿ ಅದನ್ನ ಮಾಡ್ಬೇಕವ್ರು ಅದನ್ನ ಸಂಬಂಧಪಟ್ಟವ್ರ ಜೋಡಿ ಮಾತಾಡಿ ಆಮೇಲೆ ಚಿತ್ರದುರ್ಗ ರೈಲ್ವೆ ದಾವಣಗೆರೆ ರೈಲ್ವೆ ನಾನು ಮಾತಾಡಿದಲ್ಲ ದಾವಣಗೆರೆ ಚಿತ್ರದುರ್ಗ ತುಮಕೂರು ರೈಲ್ ಲೈನ್ ಅದ ಅದು ಮಂದಗತಿಯಲ್ಲಿ ಸಾಗಿದೆ ಅಂತ ಅರ್ಜಿನೂ ಕೊಟ್ಟರು ಅದನ್ನ ಮಾಡೋದು ಎಲ್ಲ ಪ್ರಯತ್ನಗಳನ್ನ ಮಾಡ್ತೀವಿ ಇವತ್ತೇ ಸೋಮಣ್ಣವ್ರು ನಿನ್ನೆ ಬೆಂಗಳೂರಿನಲ್ಲಿ ಪ್ರೆಸ್ ಮೀಟ್ ಮಾಡಿ ಹೇಳಿದಾರ ನಾವು ಮಾಡ್ತೀವಿ ಫಸ್ಟ್ ಪ್ರಯಾರಿಟಿ ಕೊಡ್ತೀವಿ ಇವತ್ತು ಒಂಬತ್ತು ಲೈನ್ಗಳ ಬಗ್ಗೆ ಮಾತಾಡಿದಾರ ಅವ್ರು ಕರ್ನಾಟಕದ್ದು ಖಚಿತವಾಗಿ ಮಾಡ್ತೀವಿ